ಬಜೆಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬುರುಡೆ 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 ಬುರುಡೆ. ಶ್ರೀ ಸಿದ್ದರಾಮಯ್ಯನವ್ರದ್ದು ದಾಖಲೆ ಬಜೆಟ್ ಹದಿನಾರನೇದು. ಅತಿ ಹೆಚ್ಚು ಸಾಲ ಮಾಡಿದ ದಾಖಲೆಯು ಅವರ ಹೆಸರಿಗೆ. ನಮ್ಮ ಆದಾಯದಲ್ಲಿ ಪ್ರತಿಶತ ಇಪ್ಪತ್ತೇಳು ಪ್ರತಿಶತ ಸಾಲವೇ. ಇವರು ಮಾಡ್ತಿರೋದು ಯಾತಕ್ಕೆ ಸಾಲ? ಒಂದು ಪ್ರಶ್ನಾರ್ಥಕ ಚಿಹ್ನೆ. ಕೆಲವನ್ನು ಘೋಷಣೆ ಮಾಡ್ತಾರೆ, ಎಕ್ಸಿಕ್ಯೂಟ್ ಆಗಲ್ಲ. ನಮ್ಮ ಚಿಕ್ಕಮಗಳೂರಿಗೆ ಸ್ಪೈಸ್ ಪಾರ್ಕ್ ಅಂತ ಹೇಳಿದ್ರು, ಎಕ್ಸಿಕ್ಯೂಟ್ ಆಗಿದೆಯಾ?
ಎಸ್, ಸಿದ್ದರಾಮಯ್ಯನವರು ದಾಖಲೆಯ ಹದಿನಾರನೇ ಬಜೆಟನ್ನು ಮಂಡಿಸಿದ್ದಾರೆ. ಈಗ ಪರಿಷತ್ನ ಸದಸ್ಯರಾಗಿರುವಂಥ CT Ravi ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಬಜೆಟ್ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಸರ್ ಹೇಳಿ, ಬಜೆಟ್ನ ಕೇಳಿದ್ರಿ?
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರದ್ದು ದಾಖಲೆ ಬಜೆಟ್ ಹದಿನಾರನೇದು.
ಎಸ್ ಸರ್.
ಅತಿ ಹೆಚ್ಚು ಸಾಲ ಮಾಡಿದ ದಾಖಲೆಯು ಅವರ ಹೆಸರಿಗೆ. ಅತಿ ಹೆಚ್ಚು ಸಾಲದ ದಾಖಲೆಯು ಆ ದಾಖಲೆನೂ ಅವ್ರದ್ದೇನೆ.
ಆ ದಾಖಲೆನೂ ಬರೆದ್ಬಿಟ್ರು.
ಅತಿ ಹೆಚ್ಚು ಸಾಲ. ನಮ್ಮ ಆದಾಯದಲ್ಲಿ ಪ್ರತಿಶತ ಇಪ್ಪತ್ತೇಳು ಪ್ರತಿಶತ ಸಾಲವೇ. ಇಪ್ಪತ್ತೇಳು ಪ್ರತಿಶತ ಸಾಲ, ಇನ್ನು ಇಪ್ಪತ್ತು ಪ್ರತಿಶತ ಲಿಕ್ಕರ್ ಮೂಲಕ, ಅಬಕಾರಿ ಆದಾಯದ ಮೂಲಕ.
ಈಗ ಗ್ಯಾರಂಟಿಲೇ ಗ್ಯಾರಂಟಿಲೇ ತುಂಬ ಅಲ್ಲಿಗೆ ಕೊಡಲಿಕ್ಕೆ ತುಂಬ ಸಾಲ ಮಾಡಿದ್ದಾರೆ ಅನ್ನುವಂತಿದೆ. ಈಗ ನೀವು ಹೇಳೋ ಪ್ರಕಾರ ಮತ್ತೆ ಕೂಡ ಬೇರೆ ರೀತಿಯಾದಂಥ ಸಮಸ್ಯೆ ಆಗುತ್ತಾ ಅನ್ನುವಂಥದ್ದು ಆರ್ಥಿಕತೆ ಬಗ್ಗೆ.
ಅಲ್ಲ, ನೀವೇ ನೋಡಿ, ಈ ಬಂಡವಾಳ ಹೂಡಿಕೆಗೆ ಅಂದರೆ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೋಸ್ಕರ ಸಾಲ ಮಾಡಿದ್ರೆ ತಪ್ಪಲ್ಲ.
ಎಸ್ ಸರ್,
ಆದರೆ ಇವರು ಮಾಡ್ತಿರೋದು ಯಾತಕ್ಕೆ ಸಾಲ? ಒಂದು ಪ್ರಶ್ನಾರ್ಥಕ ಚಿಹ್ನೆ. ಎರಡನೇದು, ಕೆಲವನ್ನು ಘೋಷಣೆ ಮಾಡ್ತಾರೆ, ಎಕ್ಸಿಕ್ಯೂಟ್ ಆಗಲ್ಲ. ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಕಳೆದ ವರ್ಷ ಇವರು ಬಜೆಟ್ನಲ್ಲಿ ವಿವಿಧ ಯೋಜನೆಗಳಿಗೆ ವೆಚ್ಚ ಮಾಡ್ತೀವಿ ಅಂತ ಹೇಳಿದ್ದು.
ಬಜೆಟ್
ಇದುವರೆಗೂ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಖರ್ಚಾಗಿದೆ. ಇನ್ನು ಒಂದು ಲಕ್ಷದ ನಲವತ್ತಾರು ಸಾವಿರ ಕೋಟಿ ಇರುವ ಒಂದು ತಿಂಗಳೊಳಗೆ ಖರ್ಚು ಮಾಡೋಕ್ಕೆ ಸಾಧ್ಯನಾ? ನಮ್ಮ ಚಿಕ್ಕಮಂಗ್ಳೂರಿಗೆ ಸ್ಪೈಸ್ ಪಾರ್ಕ್ ಅಂತ ಹೇಳಿದರು, ಇಂಪ್ ಎಕ್ಸಿಕ್ಯೂಟ್ ಆಗಿದೆಯಾ?
ಬರಲಿಲ್ಲ
ಏರ್ ಸ್ಟ್ರಿಪ್ಪು ನಮ್ಮ ಸರ್ಕಾರ ಇದ್ದಾಗಲೇ ಘೋಷಣೆ ಮಾಡಿದ್ವಿ, ಎಕ್ಸಿಕ್ಯೂಟ್ ಆಗಿದೆಯಾ ಏರ್ ಸ್ಟ್ರಿಪ್ಪು?
ಅಂದರೆ ಬಜೆಟ್ ಗಾತ್ರ ತೋರ್ಸಕ್ಕೆ ಮಾತ್ರ ಹಾಗೆ ಮಾಡ್ತಿದ್ದಾರೆ.
ಅಲ್ಲ, ಹೇಳ್ತಾರೆ. ಈಗ ಕೊ ಊದೋ ಶಂಕ ಕೊಡೋ ಶಂಕ ಅಂತ ಎರಡಿದೆ. ಇದು ಓದೋ ಶಂಕ.
ಈ ಬಾರಿ ನಾಲ್ಕು ಲಕ್ಷ ಕೋಟಿ ದಾಟಿದೆ.
ನಾಲ್ಕು ಲಕ್ಷ ಕೋಟಿ ದ ಲೆಕ್ಕದಲ್ಲಿ ದಾಟಿದೆ.
ಎಸ್ ಸರ್,
ವಾಸ್ತವಿಕವಾಗಿ ಏನು ಮತ್ತು ಅದ್ರಲ್ಲಿ ಸಾಲ ಎಷ್ಟು? ನೀವು ಚೆಕ್ ಮಾಡಿ ಗೊತ್ತಾಗುತ್ತೆ ಅದ್ರಲ್ಲಿ ಸಾಲ ಎಷ್ಟು.
ಓವರ್ ಆಲ್ ಆಗಿ ಸರ್ ಈ ಬಜೆಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬುರುಡೆ ಬುರುಡೆ.
ಒಂದೇ ಮಾತಲ್ಲಿ ಹೇಳಿ. Yes sir, thank you.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.